Sidlaghatta ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಉನ್ನತ ಶಿಕ್ಷಣ ಇಲಾಖೆಯಿಂದ 2023-24ನೇ ಸಾಲಿನಲ್ಲಿ 3 ಕೋಟಿ ಅನುದಾನ ಮಂಜೂರು ಆಗಿದ್ದು, ಕಟ್ಟಡ ನಿರ್ಮಾಣಕ್ಕೆ ಸೂಕ್ತವಾದ ಸ್ಥಳ ಗುರುತಿಸಲು ಸ್ಥಳ ವೀಕ್ಷಣೆ ಮಾಡಲು ಶಾಸಕ ಬಿಎನ್ ರವಿಕುಮಾರ್ ಮತ್ತು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವ ಡಾ.ಎಂ ಸಿ ಸುಧಾಕರ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಮುಂದಿನ ಆಲೋಚನೆ ಮಾಡಿ ಹಳೆಯ ಕಟ್ಟಡಗಳ ಮೇಲೆ ನೂತನ ಕಟ್ಟಡಗಳು ನಿರ್ಮಾಣ ಮಾಡಲು ಸೂಕ್ತವಲ್ಲ, ಕಾಲೇಜಿನ ಹಿಂಭಾಗದಲ್ಲಿ ಖಾಲಿ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ಸೂಚನೆ ನೀಡಿದರು.
ಏನು ಅಲ್ಲೂ ಏನು ಮಾಡಂಗಿಲ್ಲ, ಒಂಥರ ನಾನು ಅದೇ ಅನ್ಕೊಂಡೆ, ಹೆಂಗೆ ಇದೇನೋ ಡಿಸೈನ್ ನನಗೆ ಭಾಳ ಇಷ್ಟ ಆಯಿತು.
ಏನು ಮಾಡಂಗಿಲ್ಲ. ಹಾಂ, ಹೌದು. ಕಂಜೆಸ್ಟೆಡ್. ಹೌದು ಸರ್.
ಇದೇನೋ ಪ್ಯಾಟರ್ನ್ ಇದೆಯಲ್ಲ ಅದು. ಇವತ್ತು ಶಿಡ್ಲಘಟ್ಟ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶ 2023, 2024ನೇ ಸಾಲಿನಲ್ಲಿ ನಾವು 3 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಇಲಾಖೆಯಿಂದ ಇಲ್ಲಿ ಹೆಚ್ಚುವರಿ ಕೊಠಡಿ ಕಟ್ಟಲಿಕ್ಕೆ ಕೊಟ್ಟಿದ್ವಿ. ನಾವು ಟೆಂಡರ್ ಪ್ರಕ್ರಿಯೆಗಳೆಲ್ಲ ಆಗಲಿಕ್ಕೆ ತಡ ಆಯಿತು. ಈಗ ಟೆಂಡರ್ ಆಗಿದೆ, ಆದರೆ ಇಲ್ಲಿ ಸ್ವಲ್ಪ ಏನು ಎಲ್ಲಿ ಅದನ್ನು ಕಟ್ಟಬೇಕು ಅಂತಕ್ಕಂಥದ್ದು ಸಮಸ್ಯೆ ಬಂತು. ನಾನು ಹಿಂದೆ ಒಂದು ಸತಿ ಇದ್ರ ಬಗ್ಗೆ ನಾನು ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆ ಎರಡು ಜಿಲ್ಲೆದು ನಾನು ನಮ್ಮ ಕಚೇರಿಯಲ್ಲಿ ಇದನ್ನು ಎಲ್ಲ ಏನು ವಿನ್ಯಾಸಗಾರರನ್ನ ಕಳಿಸಿ, ಆರ್ಕಿಟೆಕ್ಟ್ಸ್ನ ಕಳಿಸಿ, ನಾವು ಇದು ಈ ವಸ್ತುಸ್ಥಿತಿ ಏನಿದೆ, ಯಾವ ರೀತಿ ಕಟ್ಟಬೇಕು ಅಂಥೇಳಿ ನಾನು ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಅದ್ರ ಬಗ್ಗೆ ನೋಡಿದ್ದೆ ನಾನು. ನನ್ನ ಉದ್ದೇಶ ಇಷ್ಟೇ, ನಾವು ಹಿಂದೆ ಎಲ್ಲ ಭಾಳಷ್ಟು ಸರ್ಕಾರದ ಮಟ್ಟದಲ್ಲಿ ಏನು ಅನುದಾನ ಹಂಚಿಕೆ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದು ಕಡೆ 50 ಲಕ್ಷ, ಒಂದೊಂದು ಕಡೆ ಒಂದೊಂದು ಕೋಟಿ ಕೊಟ್ಬಿಟ್ಟು ಅಲ್ಲಿ ಕಟ್ಟ್ರಿ ಇಲ್ಲಿ ಕಟ್ಟ್ರಿ ಅಂಥೇಳಿ ಆಗುವಂಥದ್ದು ಇವೆಲ್ಲ ಆಗಿದ್ದಾವೆ. ಆದಾಗ ಏನಾಗಿದೆ, ಅವೈಜ್ಞಾನಿಕವಾಗಿ ಇರುವಂಥ ಸ್ಥಳ ಈಗ ಕೆಲವು ಕಡೆ 1 ಎಕರೆ ಇರ್ತದೆ, 2 ಎಕರೆ ಇರ್ತದೆ, ಕೆಲವು ಕಡೆ 3 ಎಕರೆ ಇರ್ತದೆ, 5 ಎಕರೆ ಇರ್ತದೆ. ಈ ರೀತಿ ಎಲ್ಲಂದ್ರಲ್ಲೇ ಕಟ್ಟಡಗಳು ಬರೀ ಬರೀ ಕೆಳ ಅಂತಸ್ತು ಕೆಲವು ಕಡೆ ಕಟ್ಟಿದ್ದಾರೆ, ಕೆಳ ಅಂತಸ್ತು ಒಂದು ಮೊದಲನೇ ಅಂತಸ್ತು ಕಟ್ಟಿದ್ದಾರೆ. ಇದೆಲ್ಲ ಆದಾಗ ಏನಾಗಿದೆ, ಈಗ ಹೊಸದಾಗಿ ನಾವು ಬೇಡಿಕೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದಾಗ ಹೊಸ ಕಟ್ಟಡ ಕಟ್ಟೋಕ್ಕೆ ಹೋದಾಗ ಜಾಗನೇ ಇಲ್ದಿರ ಆಗ್ತಾಯಿತ್ತು. ಅದಕ್ಕೆ ನಾನು ಈಗ ಎಲ್ಲರಿಗೂ ಎಲ್ಲ ಭಾಳಷ್ಟು ಜನಕ್ಕೆ ನಮ್ಮ ಸ್ನೇಹಿತರು ಶಾಸಕರಿಗೆ ಯಾರ್ಯಾರಿದೆ, ವಿಶೇಷವಾಗಿ ನಮ್ಮ ಎರಡು ಜಿಲ್ಲೆಯಲ್ಲಿ ನಾನು ಭಾಳಷ್ಟು ಮುತುವರ್ಜಿ ವಹಿಸಿ ಇದು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ಭವಿಷ್ಯತ್ತಿನ ದೃಷ್ಟಿಯಲ್ಲಿ. ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡಬೇಕಾಗತ್ತೆ. ಈಗ ಅಂಥ ಸಂದರ್ಭದಲ್ಲಿ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿಸಿಟ್ಟಾಗ ಕಟ್ಟಡ ಏನು ನಾವು ಪಾಯ ಏನು ನಮ್ಮ ಫೌಂಡೇಶನ್ ಏನಿದೆ ಗ್ರೌಂಡ್ +3 ಅಥವಾ ಗ್ರೌಂಡ್ +4ಗೆ ಹಾಕ್ಬಿಟ್ಟಾಗ ನಾವು ಬೇಕಾದ್ರೆ ಒಂದೆರಡು ಫ್ಲೋರ್ ಕಟ್ಕೊಳ್ಳೋಣ. ಈಗ ಮುಂದೆ ಅನುದಾನ ಬಂದಾಗ ಅದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಅನುಕೂಲ ಆಗುತ್ತೆ. ಇವಾಗ ಉದಾಹರಣೆಗೆ ಇಲ್ಲಿ ನೋಡಿ, ಈಗ ಹಳೆ ಇದು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿ ಆಗಿದೆ. ಇದ್ರ ಮೇಲೆ ಕಟ್ಟೋಕ್ಕಾಗಲ್ಲ ನಾವೀಗ, ಇದ್ರ ಮೇಲೆ ಕಟ್ಟುವಂಥದ್ದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಬಿಲ್ಡಿಂಗು ಅವತ್ತು ಪಾಯ ಹಾಕಿರ್ತಕ್ಕಂಥದ್ದು, ಫೌಂಡೇಶನ್ ಹಾಕಿರ್ತಕ್ಕಂಥದ್ದು ಬರೀ ಗ್ರೌಂಡ್ +1 ಹಾಕಿರ್ತಾರೆ.
ಆ ಕಾರಣಕ್ಕಾಗಿ ನಾನೇ ಖುದ್ದು, ಯಾಕಿಲ್ಲಾಂದ್ರೆ ಇವತ್ತು ಪೂಜೆ ಮಾಡಿಬಿಡ್ತಾ ಇದ್ವಿ. ಇವತ್ತು ಇದಕ್ಕೆ ಪೂಜೆ ಮಾಡುವಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಆದರೆ ಈಗ ಇದನ್ನು ಸ್ವಲ್ಪ ಜಾಗ ನೋಡಿ ನಿನ್ನೆನೂ ನಾನು ನಮ್ಮ ಆಫೀಸ್ಗೆ ಕರೆಸ್ಕೊಂಡು ನಾವೊಂದು ಅಂದಾಜು ಮಾಡಿದ್ದೆ. ಬಹುಶಃ ಶಾಸಕರು ಕೂಡ ಅದೇ ನಮ್ಮ ಒಂದು ಇದ್ರ ಮೇಲೇ ಅವರು ನಾನೇನು ಅಂದ್ಕೊಂಡಿದ್ದೆ ಅದೇ ರೀತಿ ಅವರು ಕೂಡ ಮಾಡಿದ್ರೆ ಉತ್ತಮ ಅಂತ ಇದ್ದಾರೆ. ಈಗ ಅದಕ್ಕೆ ನಾನು ನಮ್ಮ ವಿನ್ಯಾಸಗಾರರು ಇಲ್ಲೇ ಇದ್ದಾರೆ. ಈಗ ಇವತ್ತು ಇಲ್ಲಿ ಸುಮಾರು 416 420 ಮಕ್ಕಳಿದ್ದಾರೆ. ಭವಿಷ್ಯತ್ತಲ್ಲಿ ಈಗ ಜಾಸ್ತಿ ಆಗುವಂಥ ಅವಕಾಶಗಳಿದ್ದಾವೆ. ವಿಶ್ವವಿದ್ಯಾಲಯ ಕೂಡ ಇದೇ ತಾಲೂಕಿನಲ್ಲಿ ಬರ್ತಾ ಇದೆ. ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಈಗಾಗಲೇ ಭಾಳ ವೇಗವಾಗಿ ಸುಮಾರು 88 ಕೋಟಿ ಕಾಮಗಾರಿ ನಡೀತಾ ಇದೆ. ಈಗ ಎರಡನೇ ಹಂತದ್ದು 110 ಕೋಟಿದು ಸದ್ಯದಲ್ಲೇ ನಾವು ಸಂಪುಟದ ಮುಂದೆ ತಂದು ಆಡಳಿತಾತ್ಮಕ ಅನುಮೋದನೆ ಪಡ್ಕೊಂಡು ಅದನ್ನು ಒಂದು ಬಹುಶಃ 3-4 ತಿಂಗಳಲ್ಲಿ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಮಾಡ್ತಾಯಿದ್ವಿ. ಅದರಿಂದ ಇವೆಲ್ಲ ಗಮನದಲ್ಲಿಟ್ಕೊಂಡು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಒಂದು ವಿಸ್ತೃತವಾದಂಥ ಒಂದು ವಿನ್ಯಾಸವನ್ನು ಮಾಡಿಸಿ ಇಲ್ಲಿ ಕಾಲೇಜಲ್ಲಿ ಇಡ್ತೀವಿ. ಈಗ ಕಟ್ಟುವಂಥದ್ದು ಗ್ರೌಂಡ್ ಪ್ಲಸ್ 3ಗೆ ಪ್ರಾವಿಷನ್ ಇದೆ, ಅಂದರೆ ಅವಕಾಶ. ಈಗ ಗ್ರೌಂಡ್ ಪ್ಲಸ್ 2 ಮಾತ್ರ ಕಟ್ತೇವೆ. ನಾನು ಸ್ವಲ್ಪ ಕ್ಲಾಸ್ ರೂಮ್ಸನ್ನು ದೊಡ್ಡದು ಮಾಡೋಕ್ಕೆ ಹೇಳಿದ್ದೀನಿ. ಕ್ಲಾಸ್ ರೂಮ್ಸು ದೊಡ್ಡದಾಗಬೇಕು, 40 ಜನಕ್ಕೆ ಮಾತ್ರ ಆಗುತ್ತೆ, 60 ಜನ ಕೂರುವಂಥದ್ದಕ್ಕಾಗಬೇಕು. ಮುಂದೆ ಕಟ್ಟುವಂಥದ್ರಲ್ಲೂ ಕೂಡ ಸ್ವಲ್ಪ ಸೆಮಿನಾರ್ ಹಾಲ್ಸ್ ಮಾಡಬೇಕು ಅಂತಕ್ಕಂಥದ್ದು, ಇನ್ನು ಬೇರೆ ಲೈಬ್ರರಿ ಇವನ್ನೆಲ್ಲ ಸ್ವಲ್ಪ ವ್ಯವಸ್ಥಿತವಾಗಿ ಮಾಡುವಂಥದ್ದು ಆಗಬೇಕಾಗುತ್ತೆ. ಇವೆಲ್ಲ ಭವಿಷ್ಯತ್ತಲ್ಲಿ ಬೇರೆ ಬೇರೆ ಹೊಸ ಹೊಸ ಕೋರ್ಸ್ಗಳನ್ನು ನಾವು ತರಬೇಕು ಅಂತಕ್ಕಂಥದ್ದಿದೆ. ಅದರಿಂದ ಭಾಳಷ್ಟು ಅವಕಾಶಗಳನ್ನು ಮುಂದೆ ನಾವು ಒದಗಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಒಂದು ವಿಸ್ತೃತವಾದ ಯೋಜನಾ ವರದಿಯನ್ನು ತಯಾರು ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಈಗ ಅವರು ಕೆಲವು ಬದಲಾವಣೆಗಳು ಮಾಡಿದ್ಮೇಲೆ ಬಹುಶಃ ಇನ್ನೊಂದು ವಾರ ಅಥವಾ 10 ದಿವಸದಲ್ಲಿ ಮತ್ತೊಮ್ಮೆ ಬಂದು ಇದಕ್ಕೆ ಶಂಕುಸ್ಥಾಪನೆ ಮಾಡುವಂಥ ಇನ್ನು ಬೇರೆ ಕಾರ್ಯಕ್ರಮಗಳಿದ್ದಾವೆ. ಭಾಳಷ್ಟು shidlagatta ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡಗಳು ಮತ್ತು ಅಂಗನವಾಡಿ ಇದೆ, ಅಂಗನವಾಡಿ ಇವೆಲ್ಲ ಕೆಲವುದು ಭಾಳ ದಿವಸದಿಂದ ಬಾಕಿ ಇದೆ.
ಎರಡು ಅಂಗನವಾಡಿ ಕಟ್ಟಡ, ಅಗ್ರಿಕಲ್ಚರ್.
ಬಹುಶಃ ಒಂದು ದಿವಸ ಅಥವಾ ಒಂದಷ್ಟು ಸಮಯ ಕೊಟ್ಟು ಅವತ್ತು ಬಹುಶಃ ಇದನ್ನು ನಾವು ಪೂಜೆ ಮಾಡುವಂಥದ್ದಕ್ಕೆ ಇದು ಒಂದು ಅಡಿಗಲ್ಲು ಹಾಕುವಂಥದ್ದು ಮಾಡ್ತೀವಿ. ಸ್ವಲ್ಪ ವಿನ್ಯಾಸ ಅವರು ನಿನ್ನೆ ಏನು ಮಾಡಿದ್ದಾರೆ ನನಗದು ಸಮಾಧಾನ ಇಲ್ಲ. ಕ್ಲಾಸ್ ರೂಮ್ ಸೈಜ್ ಎಲ್ಲ ಅದು ಸ್ವಲ್ಪ ಎಲ್ಲ ಅದನ್ನು ಮಾರ್ಪಡಿಸಿದ ಮೇಲೆ ನಾನು ಒಂದು ತಾರೀಕನ್ನು ಮಾತಾಡಿಕೊಂಡು ಶಾಸಕರು ನಾವು ಮಾತಾಡಿಕೊಂಡು ಅದನ್ನು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಈಗ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲೂ ಇವತ್ತು 10 ಕೋಟಿ ರೂಪಾಯಿಗೆ 2 ಕಾಲೇಜ್ಗೂ, ಒಂದು ಕಾಲೇಜ್ಗೆ 6 ಕೋಟಿ ಕೊಟ್ಟಿದ್ವಿ, ಇನ್ನೊಂದು ಕಾಲೇಜ್ 4 ಕೋಟಿ ಕೊಟ್ಟಿದ್ವಿ. ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಅಲ್ಲೂ ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀವಿ. ಚಿಂತಾಮಣಿಯಲ್ಲಿ ಹೆಚ್ಚು ಸಂಖ್ಯೆ ಇದೆ. ಅಲ್ಲೂ ಈಗ ಒಂದು ಬಾಯ್ಸ್ ಕಾಲೇಜ್ ಕಾಮಗಾರಿ ಆಗ್ತಾ ಇದೆ. ಗರ್ಲ್ಸ್ ಕಾಲೇಜ್ಗೆ ಜಾಗ ಕೊಡಿಸಿದ್ದೀನಿ. ಇದೇ ರೀತಿ ಈಗ ಇಷ್ಟು ಮಾತ್ರ ಜಾಗ ಇಲ್ಲ ನಮಗಲ್ಲಿ. ಇರುವಂಥ ಕಾಲೇಜಲ್ಲಿ ಭಾಗ ಇಟ್ಟಾಗ ಹೆಣ್ಮಕ್ಳಿಗೆ ಮೋಸ ಮಾಡಿದ್ರು, ಕಮ್ಮಿ ಜಾಗ ಕೊಟ್ಟಿದ್ರು. ಈಗ ಅದಕ್ಕೆ ನಾನು ಬೆಸ್ಕಾಮ್ದು ಜಾಗ ತೊಗೊಂಡು 31 ಎಕರೆ ಜಾಗ ತೊಗೊಂಡು ಅದಕ್ಕೆ ಸೇರಿಸಿ ಈಗ ಅಲ್ಲಿ ದೊಡ್ಡದಾಗಿ ಕಟ್ತಾ ಇದ್ದೀವಿ. ಈಗ ಅಲ್ಲಿ ಪಾಳಿಯಲ್ಲಿ ನಡೀತಾ ಇದೆ, ಶಿಫ್ಟಲ್ಲಿ ನಡೀತಾ ಇದೆ ಕ್ಲಾಸಸ್. 2000ಕ್ಕಿಂತ ಹೆಚ್ಚು ಹೆಣ್ಮಕ್ಳಿದ್ದಾರೆ. ಇನ್ನೂ ಒತ್ತಡ ಜಾಸ್ತಿ ಇದೆ. ನಿಮ್ಮ ತಾಲೂಕವರು ಭಾಳ ಜನ ಬರ್ತಾರೆ, ನಿಮ್ಮ ತಾಲೂಕವರು ಭಾಳಷ್ಟು ಜನ ಅಲ್ಲಿ ಬರ್ತಾರೆ. ಅದರಿಂದ ಅಲ್ಲಿ ಈಗ 20-22 ಕೋಟಿಯಲ್ಲಿ ನಾನು ಅದಕ್ಕೆ ತಯಾರು ಮಾಡಿದ್ದೀವಿ, ಅದು ಟೆಂಡರ್ ಆಗ್ತಾ ಇದೆ, ಅದನ್ನು ಶುರು ಮಾಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಈಗ ಗೌರಿಬಿದನೂರಲ್ಲಿ 8 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಅದು ಈಗ ಸದ್ಯದಲ್ಲೇ ಹೋಗಿ ಅದನ್ನು ಭೂಮಿ ಪೂಜೆ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಬಾಗೇಪಲ್ಲಿಯಲ್ಲೂ ಈಗ ಸ್ವಲ್ಪ ಅನುದಾನ ಕೊಟ್ಟಿದ್ದೀವಿ, ಇನ್ನು ಬೇಡಿಕೆ ಇದ್ದರೆ ಹೆಚ್ಚು ಕೊಡ್ತೀವಿ. ಅದರಿಂದ ಒಟ್ಟಾರೆಯಾಗಿ ನನಗೀಗ ಅವಕಾಶ ಬಂದಿದೆ, ಏನೋ ಒಂದು ಮಂತ್ರಿಯಾಗಿ, ಅದು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಂದಿರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಏನೇನು ಅವಶ್ಯಕತೆ ಇದೆ, ಯಾವುದೇ ಪಕ್ಷ ಭೇದ, ಪಕ್ಷ ಏನು ಆ ಪಕ್ಷ ಈ ಪಕ್ಷ ಅನ್ನೋದಲ್ಲ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ನನ್ನ ಒಂದು, ನಾನು ಜಿಲ್ಲಾ ಮಂತ್ರಿ ಆಗಿದ್ದೀನಿ ಮತ್ತು ನನ್ನ ಇಲಾಖೆ, ನಾವು ಇವತ್ತು ಬಂದಿರತಕ್ಕಂಥ ಅವಕಾಶ, ಇವತ್ತು ನಾವು ಅಧಿಕಾರದಲ್ಲಿ ಇರ್ತೀವಿ, ನಾಳೆ ಇರೋದಿಲ್ಲ. ಅದನ್ನು ನಾವು ಗಮನದಲ್ಲಿಟ್ಕೊಂಡು ಜನಪ್ರತಿನಿಧಿಗಳಾಗಿ ಬಂದಂಥ ಅವಕಾಶದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ ಏನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡುವಂಥದ್ದು ನಮಗೆ ಭಾಳ ಆದ್ಯತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀವಿ. ಶಾಸಕರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಂದರೆ, ಈಗ ಹೈಟೆಕ್ ಮಾರ್ಕೆಟ್, ಹೈಟೆಕ್ ಬಹುಶಃ ಇನ್ನೊಂದು ವಾರ 10 ದಿವಸದಲ್ಲಿ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ನಾವು ಒಂದು ಮುಖ್ಯಮಂತ್ರಿಗಳನ್ನು ಕರೆಸಿ ಇದನ್ನು ಇಲ್ಲಿ ಶಂಕುಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ಆದಷ್ಟು ಬೇಗ ಅದನ್ನು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದರಿಂದ ಈ ರೀತಿ ಹಲವಾರು ಕೆಲಸಗಳಿದ್ದಾವೆ. ಇನ್ನು ಮೊನ್ನೆ ಕಳೆದ ಬಾರಿ ಬಂದೆ ಆಸ್ಪತ್ರೆದು ಒಂದು ಸಮಸ್ಯೆ ಇದೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಇದೆ 50 ಬೆಡ್ ಆಸ್ಪತ್ರೆ. ಮುಂದೆ ನಾವು ಅದನ್ನು 100 ಬೆಡ್ ಆಸ್ಪತ್ರೆ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ದಿನೇಶ್ ಗುಂಡೂರಾವ್ ಅವರಿಗೆ ಪತ್ರ ಬರೆದಿದ್ದೇನೆ. 100 ಬೆಡ್ ಆಗಬೇಕು. ಅದಾದ ನಂತರ ತಾಯಿ ಮಕ್ಕಳ ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಗಬೇಕಾಗಿದೆ. ಯಾಕಂದರೆ ಇವತ್ತು ಎಲ್ಲ ತಾಲೂಕುಗಳು ಬೆಳೀತಾ ಇದ್ದಾವೆ. ಈಗ ಇದ್ರ ಜೊತೆಯಲ್ಲಿ ಈಗ ನಾನು ಮಂತ್ರಿ ಆದ ನಂತರ ನಾವು ಈ ರಸ್ತೆ, ನಮ್ಮ ಹೈವೇ ಏನಿದೆ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಚತುಷ್ಪಥ ರಸ್ತೆ 4 ಲೇನ್ ರೋಡ್ ಮಾಡುವಂಥದ್ದಕ್ಕೆ ನಾನು ಮನವಿ ಕೊಟ್ಟಿದ್ದೆ. ಅದಕ್ಕೆ ಸ್ಪಂದಿಸಿ ಅವರು ಅನುಮತಿ ಕೊಟ್ಟಿದ್ದರು. ಜನವರಿಯಲ್ಲಿ ಡಿಸೈನ್ ಮಾಡಲಿಕ್ಕೆ ಟೆಂಡರ್ ಆಗಿತ್ತು. ಇದು 2024ರ ಜನವರಿಯಲ್ಲಿ, ಈ ವರ್ಷ ಜನವರಿಯಲ್ಲಿ, ಈಗಾಗಲೇ ಜನವರಿ ಬಂದಿದ್ದೀವಿ, ಈಗಾಗಲೇ ಡಿಸೈನ್ ಆಗಿದೆ. ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗುತ್ತೆ, ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗುತ್ತೆ, ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗುತ್ತೆ. ಅದ್ರ ಬಗ್ಗೆ ಕೂಡ ಮೊನ್ನೆ ನಾವೊಂದು ಡಿಸ್ಕಷನ್ ಮಾಡಿ ನಾನು ಒಂದು ಸಲಹೆ ಕೊಟ್ಟಿದ್ದೆ. ಮೊನ್ನೆ KDP meeting ಸಂದರ್ಭದಲ್ಲಿ ಶಾಸಕರು ನಾವು ಕೂತಿದ್ವಿ, ಅವರ ಅಭಿಪ್ರಾಯನೂ ತಗೊಂಡ್ವಿ. ನನ್ನ ಅಭಿಪ್ರಾಯ ಯಾಕೋ ನಮ್ಮದು ಅವ್ರದ್ದು ಅಭಿಪ್ರಾಯ ಒಂದೇ ರೀತಿ ಇದೆ, ಒಂದೇ ರೀತಿಯಲ್ಲಿದೆ. ಅದನ್ನು ಕೂಡ ನಾನು ಅದು ಮಾಹಿತಿ, ನಾನು ಡೀಟೇಲ್ಸ್ ಹೇಳೋಕ್ಕೆ ಹೋಗಲ್ಲ, ಈಗ ಅದನ್ನು ಕೂಡ ಮಾತಾಡಿದ್ದೀವಿ. ಈ ರೀತಿ ಭಾಳಷ್ಟು ಆಗ್ತಾಯಿದೆ. ಮತ್ತು ಇನ್ನೊಂದು ಈಗ ದೇವನಹಳ್ಳಿಯಿಂದ ಹಿಡಿದು ದೇವನಹಳ್ಳಿ, ಜಂಗಮಕೋಟೆ, ಎಚ್ ಕ್ರಾಸು, ವೇಮಗಲ್ಲು, ವೇಮಗಲ್ಲಿಂದ ಕೋಲಾರ್ಗೆ ಹೋಗುತ್ತೆ ಒಂದು ರೋಡು, ವೇಮಗಲ್ಲಿಂದ ನರಸಾಪುರ, ಆಮೇಲೆ ಮಾಲೂರು, ಮಾಲೂರಿಂದ ಆ ಕಡೆ ತಮಿಳುನಾಡು ಗಡಿ, ಮತ್ತು ಮಾಲೂರಿಂದ ಹೊಸಕೋಟೆ, ಇದಿಷ್ಟು ಸುಮಾರು 2600-700 ಕೋಟಿದು ಅನುಮೋದನೆ ಆಗಿದೆ. 3 ಭಾಗ ಮಾಡಿದ್ದಾರೆ ಅದನ್ನು. ಅದು 3 ಭಾಗದಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಸೇರಿ 4000 ಕೋಟಿ ಆಗುತ್ತೆ. ಸೊ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಸೇರಿ ಹಿಂದೆಯೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಇದ್ದಾಗ ಟೆಂಡರ್ ಆಗಿತ್ತು. ಇಲ್ಲಿ ನನಗೆ ಗೊತ್ತಿದೆ, ಗಿಡಗಳ ಮರಗಳ ಮೇಲೆಲ್ಲ ಮಾರ್ಕ್ ಮಾಡಿದ್ರು, ಯಾವ್ದು ರೋಡಲ್ಲಿ, ಜಂಗಮಕೋಟೆ ರೋಡಲ್ಲಿ. ಆದರೆ ಅದು ಟೆಂಡರ್ ಆಗಿ ಅವರು ಗುತ್ತಿಗೆದಾರರು ಕಾಮಗಾರಿ ಮಾಡಿದ್ರೆ ನಿಂತೋಯ್ತು. ಈಗ ಅದು ಈಗ ಟೆಂಡರ್ ಆಗ್ತಾ ಇದೆ. ಅಲ್ಲಿ ಈಗ ಜಂಗಮಕೋಟೆಯಲ್ಲಿ ಒಂದು ಫ್ಲೈಓವರ್ ಬರ್ತದೆ, ಎಚ್ ಕ್ರಾಸಲ್ಲಿ ಒಂದು ಫ್ಲೈಓವರ್ ಬರ್ತದೆ, ಇವೆಲ್ಲ ಆಗ್ತದೆ, ಚತುಷ್ಪಥ ರಸ್ತೆ ಆಗುತ್ತೆ. ಅದರಿಂದ ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದಾಗಿದೆ. ಇವೆಲ್ಲ ಕಾಮಗಾರಿಗಳನ್ನು ನಾವು ಮಾಡ್ತಾ ಇದ್ದೀವಿ.